ಮನೆಯಲ್ಲಿ ಇದ್ದುಕೊಂಡೆ ಕಿಡ್ನಿ ಸ್ಟೋನ್ ಆಗಿದೆ ಅನ್ನೋದು ಗೊತ್ತಾದ ತಕ್ಷಣ ಏನಾದರೂ ಅದನ್ನ ಕ್ಯೂರ್ ಮಾಡ್ಕೊಳ್ಳೋಕೆ ಏನಾದರೂ ವ್ಯವಸ್ಥೆಗಳು ನಿಮ್ಮ ಒಂದು SVPL ಸಂಸ್ಥೆಯಿಂದ ಇದೆಯಾ?
ಬೇರೆ ಬೇರೆ ಮಿನರಲ್ಸ್ಗಳು ಈಗ ಬೋರ್ನಿಂದ ಡೈರೆಕ್ಟ್ ಆಗಿ ಎತ್ಕೊಂಡಿರ್ತಾರಲ್ಲ, ಅದರಲ್ಲಿ ಬರುವಂತ ಮಿನರಲ್ಸ್ಗಳಿಂದ, ಆಮೇಲೆ ಟೊಮೊಟೊ ಹಣ್ಣಿನ ಸಿಪ್ಪೆ ತಿನ್ನೋದ್ರಿಂದ ಒಂದು 2-3 ಸಾವಿರ ರೂಪಾಯಿ ಖರ್ಚಲ್ಲಿ ಪೂರ್ತಿ ಆರಾಮ್ ಮಾಡಿ ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ವಿತ್ ಇನ್ 10 ಡೇಸ್ ಅಲ್ಲಿ.
ವಾವ್.
10 ದಿನದಲ್ಲಿ ಆರಾಮಾಗದೇ ಇದ್ರೆ ನೀವು ಆಮೇಲೆ ನನಗೆ ಹೇಳ್ರಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ 10 ದಿನದಲ್ಲಿ ಆರಾಮಾಗಿಲ್ಲ ಅಂತಂದ್ರೆ, ಇದು ನನ್ನ ಗ್ಯಾರಂಟಿ. ನೀರನ್ನ ಒಂದ್ ದಿನಕ್ಕೆ 5 ಲೀಟರ್ ಕುಡಿಲೇಬೇಕು.
ಹ್ಮ್ ಹ್ಮ್
ನೀರ್ ಕುಡಿಯೋ ವ್ಯಕ್ತಿಗೆ ಯಾವತ್ತು ಕಿಡ್ನಿ ಸ್ಟೋನ್ ಬರಲ್ಲ.
ಹ್ಮ್ ಇದ್ರೊಳಗಡೆನೆ ಇರುತ್ತೆ.
ತುಂಬಾ ಜಾಸ್ತಿ ಏನಿರಲ್ಲ, ಅದ್ರೊಳಗಡೆನೆ ಪೌಚಸ್ ಇರುತ್ತೆ, ಸ್ಪೂನ್ ಇರುತ್ತೆ.
ಓಕೆ ಓಕೆ.
ಆ ಸ್ಪೂನ್ ಅನ್ನ ತಗೊಳ್ಳೋದು, ಒಂದು ಸ್ವಲ್ಪ ನೀರ್ ತಗೊಳ್ಳೋದು, ಆ ನೀರಲ್ಲಿ ಅದನ್ನ ಸ್ಪೂನ್ ಹಾಕಿ ಕಲಸಿ ಸಿಪ್ ಬೈ ಸಿಪ್ ಬೆಳಗ್ಗೆ ಕುಡಿದ್ಬಿಟ್ರೆ ಅವರು ಒಂದ್ 2-3 ದಿವಸದಲ್ಲಿ ನೋವೆಲ್ಲ ಕಮ್ಮಿ ಆಗ್ಬಿಡುತ್ತೆ.
ಹಾಂ ಹ್ಮ್ ಹ್ಮ್ ಓಕೆ,
ಗ್ಯಾಸ್ಟ್ರಲ್ ಫಂಕ್ಷನ್ ಅಂದ್ರೆ ಬಾಯಿಂದ ಹಿಡಿದು ಹೋಗೋವರೆಗೂ ಎಲ್ಲ ಸೇರಿದ್ರೆ ಗ್ಯಾಸ್ಟ್ರಲ್ ಫಂಕ್ಷನ್ ಅಂತ ಹೇಳ್ತೀವಿ.
ಕರೆಕ್ಟ್.
ಎಲ್ಲದಕ್ಕೂ ಸೇರಿಸಿ ಇದು ಕೆಲಸ ಮಾಡುತ್ತೆ.
ಓಕೆ.
ತಗೊಂಡು ಒಂದೇ ದಿನಕ್ಕೆ ಅವರ ಪಚನ ಕ್ರಿಯೆ ಚೆನ್ನಾಗಾಗುತ್ತೆ, ಪಚನ ಗ್ರಂಥಿಗಳು ಚೆನ್ನಾಗಾಗ್ತವು, ಒಂದೇ ದಿನಕ್ಕೆ ರಿಸಲ್ಟ್ ಬರೋದು.
ಹಾಂ ಹಾಂ ಓಕೆ. ಓಹೋ.
ಅಟ್ಲೀಸ್ಟ್ 1 ಮಂತ್ ಆದ್ರೂ ಬಳಸ್ರಿ ಅಂತ ನಾನು ಹೇಳ್ತೀನಿ.
ಬರ್ದಿದೆ ಇಲ್ಲಿ 100% ಆಯುರ್ವೇದಿಕ್ ಅಂತ ಬರ್ದಿದೆ ನೋಡಿ, ಇಲ್ಲೂ ಕೂಡ ಇದೆ. ಇದು ಪಚನ ಪೌಡ್ರು, ಇದು KI stone clear ಅಂತ ಹೇಳಿ ಫಿಲ್ ಮಾಡಿದ್ರೆ ಆಯ್ತು.
ಸರ್, ನನ್ನ ನಂಬರ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ, ವಾಟ್ಸಪ್ ಯಾವಾಗಲೂ ಓಪನ್ ಆಗಿರುತ್ತೆ.
ಹ್ಮ್ ಹಾಂ ಓಕೆ.
ಅದಾದ್ಮೇಲೆ ನಿಮಗೆ ಇಲ್ಲಿಂದ 25 ಜನ ಇದಕ್ಕಾಗಿನೇ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ.
ಆ ಕೆಲಸ ಮಾಡುವಂತಾರೆ ಏನ್ ಮಾಡ್ತಾರೆ, ನಿಮ್ ಜೊತೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವು ಮಿಸ್ ಕಾಲ್ ಆಗಿತ್ತಂದ್ರೆ ರಿಟರ್ನ್ ನಿಮಗೆ ಕಾಲ್ ಮಾಡ್ತಾರೆ. ನಿಮಗೆ 100% ಕ್ಲಿಯರ್ ಮಾಡ್ಕೊಡ್ತೀನಿ. ಯಾವುದೇ ಆಪರೇಷನ್ ಇಲ್ಲದೆ ನೀವು ಆರಾಮಾಗ್ಬೋದು ಕಿಡ್ನಿ ಸ್ಟೋನ್ ಇಂದ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಮಣಿಕಂಠ ಅವ್ರನ್ನ ಈಗಾಗಲೇ ಪರಿಚಯ ಮಾಡಿದ್ದೀವಿ. ಸೊ ಅವರ ಕೆಲವೊಂದು ಪ್ರಾಡಕ್ಟ್ಗಳನ್ನು ನಿಮಗೆ ತೋರಿಸಿದ್ದೀವಿ. ಸೊ ಆಯುರ್ವೇದಿಕ್ ಸತ್ವ ಇರುವಂತಹ ಯಾವುದೇ ಪ್ರಾಡಕ್ಟನ್ನು ತಗೊಂಡ್ರು ನಮ್ಮ ಬಾಡಿ ಏನೂ ಕೆಟ್ಟದಾಗೋದಿಲ್ಲ, ಇದರಿಂದ ಒಳ್ಳೇದಾಗುತ್ತೆ ಬಿಟ್ಟರೆ ಕೆಟ್ಟದ್ದು ಏನೂ ಮಾಡೋದಿಲ್ಲ ಅಂತ ಹೇಳಿ ಅವರೇ ಹಿಂದಿನ ಕಾರ್ಯಕ್ರಮದಲ್ಲೂ ಕೂಡ ಹೇಳಿದ್ರು. ಸೊ ಕಿಡ್ನಿ ಸ್ಟೋನ್ ಬಗ್ಗೆ ನಾವು ಹಿಂದೆಯೂ ಕೂಡ ಕೆಲವೊಂದು ಎಪಿಸೋಡ್ಗಳನ್ನು ಮಾಡಿದ್ದೀವಿ.
ಹೌದು ಸರ್,
ಆದರೆ ಮನೆಯಲ್ಲೇ ಏನಾದರೂ ಕಿಡ್ನಿ ಸ್ಟೋನ್ ಈಗ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ತುಂಬ ಭಯಭೀತರಾಗ್ಬಿಡ್ತಾರೆ. ಪ್ರತಿ ಮನೆಯಲ್ಲೂ ಆಪರೇಷನ್ ಮಾಡಲೇಬೇಕಂತೆ, ಹಾಗೆ ಹೀಗೆ ಅನ್ನೋದೆಲ್ಲ ಬರುತ್ತೆ.
ಹೌದು ಸರ್,
ಮನೆಯಲ್ಲಿ ಇದ್ದುಕೊಂಡೆ ಕಿಡ್ನಿ ಸ್ಟೋನ್ ಆಗಿದೆ ಅನ್ನೋದು ಗೊತ್ತಾದ ತಕ್ಷಣ ಏನಾದರೂ ಅದನ್ನ ಕ್ಯೂರ್ ಮಾಡ್ಕೊಳ್ಳೋಕೆ ಏನಾದರೂ ವ್ಯವಸ್ಥೆಗಳು ನಿಮ್ಮ ಒಂದು SVPL ಸಂಸ್ಥೆಯಿಂದ ಇದೆಯಾ? ಇದ್ರೆ ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಬೇಕು ಇವತ್ತಿನ ಕಾರ್ಯಕ್ರಮದಲ್ಲಿ.
ಹೌದು ಸರ್, ಇದು 100% ಸರ್.
ಓಕೆ.
ಕಿಡ್ನಿ ಸ್ಟೋನ್ ಅಂತಂದ್ರೆ ಸರ್, ಮೊದಲನೇದಾಗಿ ನಾವೇನ್ ಮಾಡ್ತೀವಿ ಅಂದ್ರೆ ನೀರಿನಿಂದನೇ ಬರೋದೆಲ್ಲ ಅದು.
ಹ್ಮ್ ಓಕೆ.
ಈ ನೀರಲ್ಲಿ ಅತಿಯಾದ ಕ್ಯಾಲ್ಸಿಯಂ ಇರೋದು ಅಥವಾ ಬೇರೆ ಬೇರೆ ಮಿನರಲ್ಸ್ಗಳು ಈಗ ಬೋರ್ನಿಂದ ಡೈರೆಕ್ಟ್ ಆಗಿ ಎತ್ಕೊಂಡಿರ್ತಾರಲ್ಲ, ಅದರಲ್ಲಿ ಬರುವಂತ ಮಿನರಲ್ಸ್ಗಳಿಂದ, ಆಮೇಲೆ ಟೊಮೊಟೊ ಹಣ್ಣಿನ ಸಿಪ್ಪೆ ತಿನ್ನೋದ್ರಿಂದ, ಕೆಲವೊಂದಿಷ್ಟು ಊಟದ ಪದ್ಧತಿಯಿಂದಲೇ ನೋಡ್ರಿ.
ಹ್ಮ್ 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 ಹ್ಮ್
ಹಿಂದಿನ ಕಾಲದಲ್ಲಿ ಊಟ ಬಲ್ಲನಿಗೆ ರೋಗ ಇಲ್ಲ, ಮಾತು ಬಲ್ಲನಿಗೆ ಜಗಳಿಲ್ಲ ಅಂತ ಹೇಳ್ತಾ ಇದ್ರು.
ಹೌದು.
ಇವತ್ತಿನ ಕಾಲದಲ್ಲಿ ಉಲ್ಟಾ, ಊಟ ಬಲ್ಲನಿಗೆ ತುಂಬಾ ರೋಗ, ಮಾತು ಬಲ್ಲನಿಗೆ ತುಂಬಾ ಜಗಳ.
Okay okay yes yes yes
so ಹಂಗೆ ಆಗ್ಬಿಟ್ಟಿದೆ. so ಹಂಗಾಗಿ ಏನ್ ಊಟ ಮಾಡಿದ್ರು ಸಮಸ್ಯೆ, ಎಷ್ಟು ಊಟ ಮಾಡಿದ್ರು ಸಮಸ್ಯೆ.
okay ಹಾಂ ಹಾಂ
ನಾವೇ ಬೆಳಗ್ಗಿಂದ ಏನಾದ್ರು ತಿನ್ಬೇಕು ಅಂದ್ರೆ ಥಿಂಕ್ ಮಾಡಿ ಥಿಂಕ್ ಮಾಡಿ ತಿನ್ನೋ ಪರಿಸ್ಥಿತಿಗೆ ಬಂದಿದ್ದೀವಿ.
ಹೌದು, ಕರೆಕ್ಟ್.
ಸೊ ಹಂಗಾಗಿ ಈ ಕಿಡ್ನಿ ಸ್ಟೋನ್ ಪರ್ಟಿಕ್ಯುಲರ್ ಆಗಿ ಅದನ್ನ mm ಲೆಕ್ಕದಲ್ಲಿ ಅಳಿತಾರೆ.
ಹ್ಞೂ ಹ್ಞೂ ಹೌದು.
ಕಿಡ್ನಿ ಭಾಗದಲ್ಲಿ ಯಾವ್ದಾರ ಒಂದು ಜಾಗದಲ್ಲಿ ಸ್ಟೋನ್ ಸಿಕ್ಕೊಂಡಿರುತ್ತೆ, ತುಂಬಾ ಪೇನ್ ಅನುಭವಿಸ್ತಾರೆ, ಒದ್ದಾಡ್ತಾರೆ, ಅದರಿಂದ ಆಪರೇಷನ್ಗೆ ಅಂತ ಹೋಗ್ತಾರೆ, ಲಕ್ಷಗಟ್ಟಲೆ ಖರ್ಚು ಮಾಡಿ ಆಪರೇಷನ್ ಮಾಡಿಸ್ತಾರೆ.
ಹ್ಞೂ ಹ್ಞೂ
ಅದಾದ್ಮೇಲೆ ಬ್ಲಾಸ್ಟ್ ಅಂತೆ, ಅದು ಅಂತೆ, ಇದು ಅಂತೆ ತುಂಬಾ ಕೇಳಿದೀನಿ ನಾನು.
ಹ್ಞೂ
ಆಮೇಲೆ ನಾನಾ ಮೆಡಿಸಿನ್ಗೆ ಹೋಗಿ ತುಂಬಾ ಹಾಳಾಗ್ತಾರೆ ಜನ, ಅದನ್ನ ಕುಡಿತಾರೆ, ಸ್ಟೋನ್ ಕ್ಲಿಯರ್ ಆಗಲ್ಲ. ನನ್ನ ಹತ್ರ ಬರ್ತಾರೆ, ತುಂಬಾ ಜನ ಬಂದಿದ್ದಾರೆ. ಅಂತರ್ಗೆಲ್ಲ ನಾನಿಲ್ಲಿ ತುಂಬಾ ಕಮ್ಮಿ ಖರ್ಚಲ್ಲಿ ಒಂದ್ 2-3 ಸಾವಿರ ರೂಪಾಯಿ ಖರ್ಚಲ್ಲಿ ಪೂರ್ತಿ ಆರಾಮ್ ಮಾಡಿ ಕೊಟ್ಟಿದ್ದೀನಿ ವಿತಿನ್ 10 ಡೇಸ್ ಅಲ್ಲಿ.
ಹ್ಞೂ ಓಕೆ. ಹ್ಞೂ ಹ್ಞೂ ವಾವ್. ಹಾಂ ಹಾಂ
10 ದಿನದಲ್ಲಿ ಆರಾಮಾಗದೇ ಇದ್ರೆ ನೀವು ಆಮೇಲೆ ನನಗೆ ಹೇಳ್ರಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ 10 ದಿನದಲ್ಲಿ ಆರಾಮಾಗಿಲ್ಲ ಅಂತಂದ್ರೆ, ಇದು ನನ್ನ ಗ್ಯಾರಂಟಿ
ಹಾಂ ಹಾಂ ಓಕೆ ಓಕೆ, ಸೂಪರ್. ನೋಡಿ, ಇಷ್ಟು ಈಸಿ ಇದೆ ಅಂತ ನಮಗಂತೂ ಗೊತ್ತಿರಲಿಲ್ಲ.
ಸರ್. ಆಕ್ಚುಲಿ ಹೇಳ್ಬೇಕಂತಂದ್ರೆ ಕಿಡ್ನಿ ಸ್ಟೋನ್ ನೋಡ್ರಿ, ನೀರ್ ಕುಡಿಯೋದನ್ನ ಬಿಡ್ತಾರೆ ನೋಡ್ರಿ.
ಹಾಂ
ಯಾರು ಒಂದ್ ವ್ಯಕ್ತಿ ಒಂದ್ ದಿನಕ್ಕೆ 4ರಿಂದ 5 ಲೀಟರ್ ನೀರ್ ಕುಡಿಬೇಕು ಅಂತ ಹೇಳ್ತೀವಿ ನಾವು ಆಯುರ್ವೇದ ಪದ್ಧತಿ ಪ್ರಕಾರ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ನೀರೇ ಕುಡಿಯಲ್ಲ.
ಹ್ಞೂ ಹ್ಞೂ
ಆಮೇಲೆ 75% ನೀರಿನಿಂದನೇ ಊಟ ಸಿಗೋದು ಅಂತ ಹೇಳಿದ್ರು ಕೂಡ ಅವ್ರು ನೀರು ಕುಡಿಯಲ್ಲ.
ಹ್ಞೂ ಹ್ಞೂ
ನೀರನ್ನ ಒಂದ್ ದಿನಕ್ಕೆ 5 ಲೀಟರ್ ಕುಡಿಲೇಬೇಕು.
ಹ್ಞೂ ಹ್ಞೂ
ನೀರ್ ಕುಡಿಯೋ ವ್ಯಕ್ತಿಗೆ ಯಾವತ್ತು ಕಿಡ್ನಿ ಸ್ಟೋನ್ ಬರಲ್ಲ.
ಹ್ಞೂ
ಅವ್ನು ನೀರ್ ಕುಡದೇ ಇದ್ರೆ ಮಾತ್ರ ಕಿಡ್ನಿ ಸ್ಟೋನ್ ಬರುವಂತದ್ದು.
ಓಹೋ.
ನಮ್ಮಲ್ಲಿ ಈ ಒಂದು ಇದೇನೈತಲ್ಲ ಪೌಡರ್ ಐತಲ್ಲ, ಇದು ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂತಂದ್ರೆ ದೊಡ್ಡ ದೊಡ್ಡ VIPಗಳು ಇದನ್ನ ಬಳಸಿ ಆಪರೇಷನ್ ಮಾಡಿಸ್ಕೊಳ್ದೇನೆ ಆ ಒಂದು ಆಪರೇಷನ್ ನ ಭಯನ ಬಿಟ್ಟು ಆರಾಮಾಗಿದ್ದಾರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಓಕೆ, ನಾರ್ಮಲ್ ಆಗಿ ಬೆಳಿಗ್ಗೆ 2-2 ಗ್ರಾಮ್ ಹಾಕ್ಕೊಂಡು ನೀರಿಗೆ ಹಾಕ್ಕೊಂಡು ಕುಡಿಯೋದ?
ಜಸ್ಟ್ 2 ಗ್ರಾಮ್ ಸರ್. ಇದ್ರಲ್ಲಿ ನಾವು ಒಂದು ಸ್ಪೂನ್ ಕೊಟ್ಟಿರ್ತೀವಿ ಆಲ್ರೆಡಿ, ತುಂಬಾ ಜಾಸ್ತಿ ಏನಿರಲ್ಲ, ಅದ್ರೊಳಗಡೆನೆ ಪೌಚಸ್ ಇರುತ್ತೆ, ಸ್ಪೂನ್ ಇರುತ್ತೆ.
ಓಕೆ, ಇದ್ರೊಳಗಡೆನೆ ಇರುತ್ತೆ. ಹ್ಞೂ ಓಕೆ ಓಕೆ.
ಆ ಸ್ಪೂನ್ ಅನ್ನ ತಗೊಳ್ಳೋದು, ಒಂದು ಸ್ವಲ್ಪ ನೀರು ತಗೊಳ್ಳೋದು, ಆ ನೀರಲ್ಲಿ ಅದನ್ನ ಸ್ಪೂನ್ ಹಾಕಿ ಕಲಸಿ ಸಿಪ್ ಬೈ ಸಿಪ್ ಬೆಳಗ್ಗೆ ಕುಡಿದ್ಬಿಟ್ರೆ ಅವರು ಒಂದ್ 2-3 ದಿವಸದಲ್ಲಿ ನೋವೆಲ್ಲ ಕಮ್ಮಿ ಆಗ್ಬಿಡುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ. ಹಾಂ ಹಾಂ
ನೋವು ಕಮ್ಮಿ ಆಗ್ಲಿಕ್ಕೆ ಟೈಮ್ ತಗೊಳ್ಳೋದು ನೋಡ್ರಿ. ಪೈಲ್ಸ್ ಇದೇ ರೀತಿ ವಿಡಿಯೋ ಮಾಡಿದ್ವಿ, ನೋವನ್ನ ಒಂದೇ ದಿವಸದಲ್ಲಿ.
ಹೌದು ಹೌದು.
ನಿನ್ನೆ ಒಂದು ವಿಡಿಯೋ ಬಂದಿತ್ತು, ಇದು ಫೋನ್ ಬಂದಿತ್ತು, ನೀವು ನಿಮ್ ಜೊತೆ ಮಾತ್ರವಾಗ್ಲೇ ಅವ್ರು ಹೇಳಿದ್ರು, ಕೇಳಿಸ್ಕೊಂಡಿರ್ಬೋದು ನೀವು.
ಹಾಂ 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 ಹೌದು.
2 ದಿವಸದಲ್ಲಿ ನಮಗೆ ನೋವೆಲ್ಲ ಆರಾಮಾಗೈತ್ರಿ ಅಂತ ಹೇಳಿದ್ರು.
ಹಾಂ ಹಾಂ
ಸೊ ನೋವು ಆರಾಮಾಗ್ಲಿಕ್ಕೆ ಟೈಮ್ ತಗೊಳ್ಳಲ್ಲ, ಬಟ್ ಪೂರ್ತಿಯಾಗಿ ಹೊಟ್ಟೆಯಲ್ಲಿ ಕ್ಲಿಯರ್ ಆಗ್ಬೇಕು ಅಂದ್ರೆ 1 ತಿಂಗಳು ಟೈಮ್ ತಗೊಳುತ್ತೆ.
ಕರೆಕ್ಟ್. ಓಹೋ, ಒಂದು ತಿಂಗಳ ಟೈಮ್ ತಗೊಳುತ್ತೆ.
ಅಂದ್ರೆ ಈಗ 10 ದಿನದಲ್ಲಿ ಸ್ವಚ್ಛ ಆರಾಮ ಆಗ್ತತಿ.
ಹಾಂ
ಸ್ಟೋನ್ ಹೊರಗಡೆ ಬಂದಿಂದ ಕೈಯಾಗ ಹಿಡ್ಕೊಂಡ್ಬಂದು ತೋರಿಸ್ತಾರೆ ನಮಗೆ.
ಓಕೆ. ಹಾಂ ಹಾಂ ಓಕೆ.
ತುಂಬಾ ಜನ ತೋರಿಸಿದ್ದಾರೆ ಸರ್. ನನಗೂ ಗೊತ್ತಿರಲಿಲ್ಲ ಕಿಡ್ನಿ ಸ್ಟೋನ್ ಹಿಂಗಿರುತ್ತೆ ಅಂತ.
ಹ್ಞೂ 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 ಹ್ಞೂ
ಅವ್ರು ತಂದು ತೋರಿಸ್ದಾಗ್ಲೇ ನನಗೆ ಎಷ್ಟೋ ಅನುಭವಗಳು, ಡಿಫ್ರೆಂಟ್ ಡಿಫ್ರೆಂಟ್ ಕಲರ್.
ಓಕೆ.
ನಾವೊಂದು ಬಾಟ್ಲು ಮಾಡಿ ಇಟ್ಟಿದ್ದೀವಿ, ಯಾರಾದ್ರೂ ಕಿಡ್ನಿ ಸ್ಟೋನ್ ತಂದು ಕೊಟ್ರೆ ಆ ಬಾಟ್ಲಲ್ಲಿ ಹಾಕಿರ್ತೀವಿ.
ಹಾಂ ಹ್ಞೂ ಹ್ಞೂ
ಅದನ್ನೀಗ ಆಲ್ರೆಡಿ ಒಂದು ತುಂಬಿ ಚೆಲ್ಲಿದ್ದೀವಿ.
ಹೌದಾ?
ಹಾ, ಅಷ್ಟೊಂದು ಕಿಡ್ನಿ ಸ್ಟೋನ್ ರಿಮೂವ್ ಆಗ್ತಕ್ಕಂಥ ಒಂದು ಪ್ರಾಡಕ್ಟ್ ಸರ್ ಇದು.
ಹಾಂ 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 ಓಕೆ ಓಕೆ. ಇದೇನಿದು?
ಪಚನ ಸರ್.
ಪಚನ ಪೌಡ್ರ್ ಅಂತ ಇದೆ. ಹಾಂ
ಈಗ ನೋಡ್ರಿ, ಈ ಡೈಜೆಷನ್ ಪ್ರಾಬ್ಲಮ್ ಎಲ್ಲರಲ್ಲೂ ಇದೆ ಸರ್ ಈಗ.
ಓಕೆ ಓಕೆ.
ಅಂದ್ರೆ ಊಟ ಮಾಡಿದ್ದು ಅರಗಲ್ಲ, ಅದಾದ್ಮೇಲೆ ತುಂಬಾ ಜನ ಹೇಳ್ತಾ ಇರ್ತಾರೆ ನಮಗೆ, ಸರ್ ನಮಗೆ ಡೈಜೆಷನ್ನೇ ಆಗಲ್ಲ ಸರ್, ಊಟ ಮಾಡಿದ್ದು ಏನ್ ಊಟ ಮಾಡಿದ್ರು ಹೊಟ್ಟೆ ಉಬಾರಾಗಿರುತ್ತೆ ನಮಗೆ, ಗ್ಯಾಸ್ಟ್ರಿಕ್ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಕೆಲವರು ಗ್ಯಾಸ್ಟ್ರಿಕ್ ಅಂತಾರಲ್ಲ.
ಸೊ ತುಂಬಾ ಕಾಯಿಲೆಗಳು ಬರ್ತವು.
ಹೌದು,
ಗ್ಯಾಸ್ಟ್ರಲ್ ಫಂಕ್ಷನ್ ಅಂದ್ರೆ ಬಾಯಿಂದ ಹಿಡಿದು ಹೋಗೋವರೆಗೂ ಎಲ್ಲ ಸೇರಿದ್ರೆ ಗ್ಯಾಸ್ಟ್ರಲ್ ಫಂಕ್ಷನ್ ಅಂತ ಹೇಳ್ತೀವಿ.
ಕರೆಕ್ಟ್.
ಎಲ್ಲದಕ್ಕೂ ಸೇರಿಸಿ ಇದು ಕೆಲಸ ಮಾಡುತ್ತೆ.
ಓಕೆ.
ತಗೊಂಡು ಒಂದೇ ದಿನಕ್ಕೆ ಅವರ ಪಚನ ಕ್ರಿಯೆ ಚೆನ್ನಾಗಾಗುತ್ತೆ, ಪಚನ ಗ್ರಂಥಿಗಳು ಚೆನ್ನಾಗಾಗ್ತವು, ಒಂದೇ ದಿನಕ್ಕೆ ರಿಸಲ್ಟ್ ಬರೋದು.
ಹಾಂ ಹಾಂ ಓಕೆ. ಓಹೋ.
ಅಟ್ಲೀಸ್ಟ್ 1 ಮಂತ್ ಆದ್ರೂ ಬಳಸ್ರಿ ಅಂತ ನಾನು ಹೇಳ್ತೀನಿ.
ಹ್ಞೂ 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 ಖಂಡಿತ. ಸೊ ನೋಡಿ, ಇಷ್ಟು ಬೆನಿಫಿಟ್ ಇದೆ ಅನ್ನೋದು ನಮಗಂತೂ ಗೊತ್ತಿರಲ್ಲ. ನೋಡಿ, ಇಲ್ಲಿ ಬರ್ದಿದೆ ಇಲ್ಲಿ 100% ಆಯುರ್ವೇದಿಕ್ ಅಂತ ಬರ್ದಿದೆ ನೋಡಿ, ಇಲ್ಲೂ ಕೂಡ ಇದೆ. ಇದು ಪಚನ ಪೌಡ್ರು, ಇದು KI stone clear ಅಂತ ಹೇಳಿ. ಸೊ ಇದನ್ನ ಏನಾದರೂ suppose ಏನಾದ್ರು ತರಿಸ್ಕೋಬೇಕು ಅಂತ ಹೇಳಿದ್ರೆ ನಿಮ್ಮ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಆಯ್ತು.
Kidney stone ಸರ್, ನನ್ನ ನಂಬರ್ಗೆ ಮೆಸೇಜ್ ಮಾಡಿ, ಕಾಲ್ ಮಾಡಿ, ವಾಟ್ಸಪ್ ಯಾವಾಗಲೂ ಓಪನ್ ಆಗಿರುತ್ತೆ.
ಹ್ಞೂ ಹಾಂ ಓಕೆ.
ಅದಾದ್ಮೇಲೆ ನಿಮಗೆ ಇಲ್ಲಿಂದ 25 ಜನ ಇದಕ್ಕಾಗಿನೇ ಕೆಲಸ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಆ ಕೆಲಸ ಮಾಡುವಂಥವ್ರು ಏನ್ ಮಾಡ್ತಾರೆ, ನಿಮ್ ಜೊತೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವು ಮಿಸ್ ಕಾಲ್ ಆಗಿತ್ತಂದ್ರೆ ರಿಟರ್ನ್ ನಿಮಗೆ ಕಾಲ್ ಮಾಡ್ತಾರೆ.
ಹ್ಞೂ ಹ್ಞೂ
ಕಾಲ್ ಮಾಡಿದಾಗ ನಂಬರ್ ಚೇಂಜ್ ಆಗಿ ಬಂದಿರುತ್ತೆ. ದಯವಿಟ್ಟು ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾಂ
ಈಗ ನೀವು ಫೋನ್ ಮಾಡಿದ ತಕ್ಷಣನೇ ನಿಮಗೆ ರಿಟರ್ನ್ ಫೋನ್ ಬರುತ್ತಲ್ಲ, ಅದನ್ನ ಅವ್ರು ಪರ್ಸನಲ್ ನಂಬರಿಂದ ಮಾಡಿರ್ತಾರೆ.
ಓಕೆ ಓಕೆ ಓಕೆ
ನಮ್ದೊಂದು ಟೆಕ್ನಾಲಜಿ ಮುಖಾಂತರ ಅಷ್ಟಿಗೂ ಫೋನಿನ ಕನೆಕ್ಟ್ ಆಗುತ್ತೆ. ಅದೇ ನಂಬರಿಂದ ರಿಟರ್ನ್ ಕಾಲ್ ಮಾಡ್ಲಿಕ್ಕೆ ಬರಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ
ಸೊ ಹಂಗಾಗಿ ರಿಟರ್ನ್ ಬೇರೆ ನಂಬರಿಂದ ಕಾಲ್ ಮಾಡಿರ್ತಾರೆ. ಯಾರು ಪ್ಯಾನಿಕ್ ಆಗ್ಬೇಡ್ರಿ, ಇದು ಯಾವುದೋ ಫ್ರಾಡ್ ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ. ನೀವು ಫೋನ್ ಮಾಡಿದ ತಕ್ಷಣ ನಿಮ್ದು ಪಿಕ್ ಮಾಡಿ ನಿಮಗೆ ಸೊಲ್ಯೂಷನ್ ಸಿಕ್ತು ಓಕೆ, ಸಿಗದೇ ಇದ್ರೆ ಹೊಳ್ಳಿ ಕಾಲ್ ಬರುತ್ತೆ.
ಓಕೆ ಓಕೆ.
ದಯವಿಟ್ಟು ಅದಕ್ಕೆ ರೆಸ್ಪಾನ್ಸ್ ಮಾಡ್ರಿ. ನಿಮಗೆ 100% ಕ್ಲಿಯರ್ ಮಾಡ್ಕೊಡ್ತೀನಿ. ಯಾವುದೇ ಆಪರೇಷನ್ ಇಲ್ದೇ ನೀವು ಆರಾಮಾಗ್ಬೋದು ಕಿಡ್ನಿ ಸ್ಟೋನ್ನಿಂದ, ಮೂಲವಾದಿಯಿಂದನೂ ಆರಾಮಾಗ್ಬೋದು.
ವಾ ವಾ ವಾ, ಸೂಪರ್.
ಯಾವುದೇ ಆಪರೇಷನ್ ಇಲ್ದೇನೆ ಮೂಲವಾದಿಯಿಂದ ಆರಾಮಾಗಿದ್ದಾರೆ ನಿಮ್ಮ ವಿಡಿಯೋ ನೋಡಿ ಜನ. ಈಗ ಯಾವುದೇ ಆಪರೇಷನ್ ಇಲ್ದೇನೆ ಕಿಡ್ನಿ ಸ್ಟೋನ್ ಇಂದ ಕ್ಲಿಯರ್ ಆಗ್ತಾರೆ ನಿಮ್ಮ ವಿಡಿಯೋ ನೋಡಿ ಜನ ಈಗ.
ಎಸ್ ಎಸ್, ಖಂಡಿತ ಖಂಡಿತ ವೀಕ್ಷಕರೇ. ಸೊ ಇವರ ಕಳೆದ ಕೆಲವೊಂದು ಎಪಿಸೋಡ್ಗಳಲ್ಲಿ ನಾವು ಇವರ ಒಂದು ಆಫೀಸನ್ನು ಕೂಡ ತೋರಿಸಿದ್ವಿ. ಸೊ ರಾಣೆಬೆನ್ನೂರಿಗೆ ಬಂದರೆ ಇವರ ಆಫೀಸ್ ಕೂಡ ಇದೆ. ಸೊ ಇಲ್ಲ ನಿಮ್ಮ ಮನೆಗೆ ನೀವು ಐಟಮ್ ತರಿಸ್ಕೋಬೇಕು ಅಂದರೆ ಅವರ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೋಡಿ.
ಹೌದು,
ಇಷ್ಟೆಲ್ಲ ನಮ್ಮ ಆಯುರ್ವೇದಿಕಲ್ಲೇ ಬೆನಿಫಿಟ್ ಇದೆ ಅಂತ ಹೇಳಿದ್ರೆ ಯಾಕೆ ನಾವು ಅದನ್ನು ಯೂಸ್ ಮಾಡಬಾರ್ದು ಅನ್ನೋದು ನಮ್ಮ ಒಂದು ಕಳಕಳಿಯದು.
100% ಸರ್, 100% ಸರ್.
ಸೊ ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಆಯುರ್ವೇದಿಕಲ್ಲೇ ಕೆಲಸಗಳು ನಡೀಲಿ, ಮತ್ತು ಕೆಲವೊಂದು ಇಂಗ್ಲೀಷ್ ಮೆಡಿಸಿನ್ಗೆ ಹೋಗೋದು ತಪ್ಪಲಿ, ಮತ್ತು ಆಯುರ್ವೇದದಲ್ಲಿ ಎಸ್ ಖಂಡಿತ ಹಿಂದೆ ಇದ್ದಿದ್ದು ಕೂಡ ಆಯುರ್ವೇದನೇ.
ಹೌದು ಸರ್, ಫ್ಯೂಚರ್ ಇರೋದೇ ಆಯುರ್ವೇದದಲ್ಲಿ ಸರ್. ಹೌದು ಸರ್, ಹೌದು ಸರ್.
ಈಗ ಮಧ್ಯಂತರದಲ್ಲಿ ಸ್ವಲ್ಪ ಬದಲಾವಣೆ.
ಇವಾಗೆಲ್ಲ ರಿಟರ್ನ್ ನೀವು ಫ್ಯಾಷನ್ ಒಳಗಡೆ ನೋಡ್ಬೋದು. ಈ ಸೀರೆಗಳೆಲ್ಲ ಹಳೆ ಕಾಲದ ಸೀರೆಗಳು ಬಂದಿದಾವು, ಊಟದ ಪದ್ಧತಿ ಹಳೆ ಕಾಲದ ಬರ್ತಾ ಇದೆ.
ಕರೆಕ್ಟ್, ಹೌದು, ಕರೆಕ್ಟ್.
ಸೊ ಈಗ ಆಯುರ್ವೇದ ನಮ್ದು ಹಳೇದು ಇದ್ದಿದ್ದೇ ಅದು ಈಗ ಮತ್ತೆ ನಾವೀಗ ಈ ರೂಪದಲ್ಲಿ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಖಂಡಿತ. ಸೊ ನನಗಂತೂ ಖುಷಿ ಆಯಿತು ಸರ್ ಇಲ್ಲಿ ಬಂದಿದ್ದಕ್ಕೆ. ಎಷ್ಟೊಂದು ವಿಚಾರಗಳನ್ನು ನಾವು ನಮ್ಮ ಜನತೆಗೆ ತೋರಿಸಿದ್ವಿ. ಸೊ ನಿಮ್ಮ ಇಡೀ ಸಂಸ್ಥೆಗೆ, ನಿಮ್ಮ ಇಲ್ಲಿ ಕೆಲಸ ಮಾಡುವಂಥ ಎಲ್ಲ ವರ್ಗ ಎಲ್ಲರಿಗೂ ಕೂಡ, ಅದು ನಿಮ್ಮಿಂದ ಹಿಡಿದು ಪ್ರತಿಯೊಬ್ಬರಿಗೂ ಕೂಡ ನಾವು ಧನ್ಯವಾದವನ್ನು ಅರ್ಪಿಸೋಕೆ ಇಷ್ಟಪಡ್ತೀವಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಭಾಗಿಯಾಗಿ ಇಷ್ಟೊಂದು ವಿಚಾರಗಳನ್ನು ಹಂಚ್ಕೊಂಡ್ರಿ. Thank you sir, thank you, thank you, thank you.
Thank you so much sir, ನಿಮಗೂ ಕೂಡ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ರಾಣೆಬೆನ್ನೂರಿಗೆ ನಾವು ಬಂದು ಈ ವಿಡಿಯೋನ ಮಾಡಿರುವಂಥದ್ದು. ಸೊ ಸಿಕ್ಕಾಪಟ್ಟೆ ಪ್ರಾಡಕ್ಟ್ಗಳು ಇಲ್ಲಿದೆ. ಸೊ ನಿಮ್ಗೇನು ಬೇಕು ಅಂತ ಹೇಳಿದ್ರೆ ಅವ್ರ ನಂಬರನ್ನು ಕೊಟ್ಟಿರ್ತೀನಿ, ಅವ್ರನ್ನೇ ನೇರವಾಗಿ ಸಂಪರ್ಕ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Stay tuned Heggadde studio.